ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ನೀವು ಕೂಡ ನಂತರ ಯೂಟ್ಯೂಬರ್ ಆಗ್ಬೇಕಂತ ಅನ್ಕೊಂಡಿದ್ದೀರಾ. ಸೊ ಯೂಟ್ಯೂಬ್ ಚಾನಲ್ ಯಾವ ರೀತಿ ನಿಮ್ಮ ಒಂದು ಫೋನಲ್ಲಿ ಕ್ರಿಯೇಟ್ ಮಾಡೋದಂತ ಹೇಳ್ಕೊಡ್ತೀನಿ. ಸೊ ಯೂಟ್ಯೂಬ್ ಚಾನಲ್ ಜಸ್ಟ್ ತುಂಬಾ ಜನ ಏನಪ್ಪಾ ತಪ್ಪು ಮಾಡ್ತಾರೆ ಅಂತಂದ್ರೆ, ಫಸ್ಟ್ ನಿಮ್ಮ ಒಂದು ಫೋನ್ ತಗೊಳ್ತೀರಾ, ಫಸ್ಟ್ ಇದು ಯೂಟ್ಯೂಬ್ ನ ಓಪನ್ ಮಾಡ್ಕೊಳ್ತೀರಾ. ಯೂಟ್ಯೂಬ್ ಓಪನ್ ಮಾಡ್ಬಿಟ್ಟು ಚಾನಲ್ ನೇಮ್ ಹಾಕ್ತೀರಾ, ಫೋಟೋ ಇಟ್ಕೊಳ್ತೀರಾ, ಅಲ್ಲಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಯ್ತು ಅಂತ ನೀವು ಸೊ ಅನ್ಕೊಳ್ತೀರಾ. ಸೊ ಆ ರೀತಿ ಕ್ರಿಯೇಟ್ ಮಾಡೋ ಹಂಗಿಲ್ಲ, ಅದು ತಪ್ಪು. ಅದು ಯಾವ ರೀತಿ ಕ್ರಿಯೇಟ್ ಮಾಡ್ಬೇಕಪ್ಪ ಅಂತಂದ್ರೆ, ನಿಮ್ಮ ಒಂದು ಫೋನಲ್ಲಿನೇ ಇದು ಕ್ರೋಮ್ ಬ್ರೌಸರ್ ಇರುತ್ತಲ್ವಾ, ಕ್ರೋಮ್ ಬ್ರೌಸರ್ ಅಲ್ಲಿ ಹೋಗ್ಬಿಟ್ಟು ಒಂದು 15 ಸೆಟ್ಟಿಂಗ್ಸ್ ನ ನೀವು ಆನ್ ಮಾಡ್ಕೋಬೇಕಾಗುತ್ತೆ. ಸೊ ಅದು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಹೊಸದಾಗಿ ಯಾವ ರೀತಿ ಕ್ರಿಯೇಟ್ ಮಾಡ್ಬೇಕಂತ ನಾನು ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಂಗೆ ಅದರಿಂದ ಏನಪ್ಪ ಬೆನಿಫಿಟ್ಸ್ ಅಂತಂದ್ರೆ, ನಿಮ್ಮ ಒಂದು ಚಾನಲ್ ಗೇನ್ ಆಗುತ್ತೆ. ಅಂದ್ರೆ ಈಗ ವ್ಯೂಸ್ ಜಾಸ್ತಿ ಆಗುತ್ತೆ ನೀವು ಅಪ್ಲೋಡ್ ಮಾಡ್ತೀರಲ್ವಾ ಕ್ರೋಮ್ ಅಲ್ಲಿ ಏನಾದ್ರೂ ನಿಮ್ಮೊಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ರೆ. ಸೊ ಅದು ಯಾವ ರೀತಿ ಕ್ರಿಯೇಟ್ ಮಾಡ್ಬೇಕಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫೋನಲ್ಲಿ ಯೂಟ್ಯೂಬ್ ಆಪ್ ನ ಓಪನ್ ಮಾಡ್ಕೊಳ್ಳಿ. ಸೊ ಯೂಟ್ಯೂಬ್ ಆಪ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಒಂದು ಯೂಟ್ಯೂಬ್ ಆಪ್ ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ಇಲ್ಲಿ ಯು ಅಂತ ಶೋ ಆಗ್ತಿದೆ ಅಲ್ವಾ ಕೆಳಗಡೆ ಲಾಸ್ಟ್ ಒಂದು ಆಪ್ಷನ್ಸ್, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ ಅಲ್ಲಿ ನಿಮ್ಮೊಂದು ಪ್ರೊಫೈಲ್ ಮೇಲೆ. ಸೊ ಕ್ಲಿಕ್ ಮಾಡ್ಕೊಂಡಾಗ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಬರುತ್ತೆ. ಇಲ್ಲಿ ವ್ಯೂ ಚಾನಲ್ ಅಂತ ಶೋ ಆಗ್ತಿದೆ ಅಲ್ವಾ, ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ಇಲ್ಲಿ ಪೆನ್ಸಿಲ್ ಸಿಂಬಲ್ ಅಂದ್ರೆ ಎಡಿಟ್ ಸಿಂಬಲ್ ಶೋ ಆಗ್ತಿದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ಒಂದು ಹೋಮ್ ಪೇಜ್ ಬರುತ್ತೆ. ಇಲ್ಲಿ ನೇಮ್ ಅಂತ ಇದೆ ಅಲ್ವಾ, ಈ ನೇಮ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಆ ಒಂದು ಪೆನ್ಸಿಲ್ ಸಿಂಬಲ್ ಇದೆ ಅಲ್ವಾ, ಆ ಒಂದು ಸಿಂಬಲ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ನೋಡ್ಕೊಳ್ಳಿ, ನೇಮ್ ಬಂದ್ಬಿಟ್ಟು ನಿಮ್ಮ ಒಂದು ಚಾನಲ್ ನೇಮ್ ನೀವು ಏನ್ ಇಡ್ತೀರಾ ಅಂತ ನೀವು ಇಲ್ಲಿ ಅಲ್ಲಿ ಟೈಪ್ ಮಾಡಿಬಿಟ್ಟು ಇಲ್ಲಿ ಸೇವ್ ಮೇಲೆ ಕೊಡ್ಬೇಕು. ನಾನು Sagar Updates ಅಂತ ಇಟ್ಟಿದ್ದೀನಿ. ಸೊ ಆ ರೀತಿ ನೀವು ಟೈಪ್ ಮಾಡಿ ಅಲ್ಲಿ ಕೊಡಬೇಕು. ನಂತರ ಇಲ್ಲಿ ಹ್ಯಾಂಡಲ್. ಸೊ ಈಗ ನಿಮ್ಮ ಒಂದು ನೇಮು ಎಕ್ಸಾಂಪಲ್ ಈಗ ಮಹೇಶ್ ಅಂತ ಇದೆ ಅಂತ ಅನ್ಕೊಳ್ಳಿ. ಎಟ್ ಮಹೇಶು, ಅಲ್ಲಿ ಏನಾದರೂ ನಂಬರ್ಸ್ ಇಟ್ಕೋಬೇಕು. ಈಗ ನಾನು ಯಾವ ರೀತಿ ಇಟ್ಕೊಂಡವ್ ನೋಡಿ, @SagarSS6190 ಅಂತ ಇದು ಹ್ಯಾಂಡಲ್. ಸೊ ನಿಮ್ಮ ಒಂದು ಚಾನಲ್ ನೇಮಲ್ಲಿ ಸರ್ಚ್ ಮಾಡಿದಾಗ ಸಿಗದೇ ಇದ್ದಾಗ ಈ ಹ್ಯಾಂಡಲ್ ನೀವು ಯೂಸ್ ಮಾಡ್ತಿರ್ತೀರಲ್ವಾ ನಿಮ್ಮ ಒಂದು ಹೆಸರು ಮೇಲೆ, ಇದು ನೋಡಿದ್ರೆ ನಿಮ್ಮ ಒಂದು ಚಾನಲ್ ನೇಮಲ್ಲಿ ಶೋ ಆಗುತ್ತೆ ಯೂಟ್ಯೂಬಲ್ಲಿ. ನಂತರ ಕೆಳಗಡೆ ಚಾನಲ್ URL ಅಂತ ಇದೆ ಅಲ್ವಾ, ಈ ಚಾನಲ್ URL ಬಂದ್ಬಿಟ್ಟು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಲಿಂಕು. ಸೊ ಇದು ಯೂಟ್ಯೂಬರ್ ಫಸ್ಟಿಂದಾನೇ ಅದು ಕೊಟ್ಟಿರ್ತಾರೆ ನಿಮಗೆ ಚಾನಲ್ URL. ನಂತರ ಡಿಸ್ಕ್ರಿಪ್ಷನು, ನೀವು ಯಾವ ಒಂದು ಚಾನಲ್ ಮೇಲೆ ನೀವು ಯಾವ ಒಂದು ವಿಡಿಯೋ ಮಾಡ್ತಿರ್ತೀರಾ, ಯಾವ ಒಂದು ಚಾನಲ್ ಇದೆ ನಿಮ್ದು, ಸೊ ಅದ್ರ ಬಗ್ಗೆ ನೀವು ಡಿಸ್ಕ್ರಿಪ್ಷನ್ ಬರೀತೀರಾ ಅಂತಂದ್ರೂ ಓಕೆ. ಸೊ ಬರೆದ್ರೆ ತುಂಬಾ ಒಳ್ಳೇದು, ಬರ್ದಿಲ್ಲ ಅಂತಂದ್ರೆ ಏನು ವರಿ ಏನು ಇಲ್ಲ, ಅದಕ್ಕೇನು ಪ್ರಾಬ್ಲಮ್ ಎಂಥದ್ದು ಇಲ್ಲ. ನಂತರ ಕೆಳಗಡೆ ನೋಡ್ಕೊಳ್ಳಿ, ಇಲ್ಲಿ ಪ್ರೈವಸಿ ಅಂತಿದೆ ಅಲ್ವಾ, keep all my subscriptions private ಅಂತೇಳಿ. ಇದು ಏನಪ್ಪಾ ಅಂತಂದ್ರೆ ನಿಮ್ಗೆ ಯಾರಾದ್ರೂ ಸಬ್ಸ್ಕ್ರೈಬರ್ ಆಗ್ತಾರೆ ಅಥವಾ ನೀವು ಯಾರಿಗಾದ್ರೂ ಸಬ್ಸ್ಕ್ರೈಬರ್ ನೀವು ಯಾರಿಗಾದ್ರೂ ಸಬ್ಸ್ಕ್ರೈಬ್ ಮಾಡಿರ್ತೀರಲ್ವಾ, ಸೊ ಅದು ಯಾರಿಗೂ ಶೋ ಆಗಲ್ಲ. ಸೊ ಅದಕ್ಕೆ ಈ ಒಂದು ಆಪ್ಷನ್ಸ್ನ ನೀವು ಎನೇಬಲ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕ್ಯಾಮ್ರಾ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಈ ಕ್ಯಾಮ್ರಾ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಗ್ಯಾಲರಿ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಯಾವ ಫೋಟೋ ಬೇಕೋ ಆ ಫೋಟೋನೇ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ್ರೆ ಸೊ ಈ ರೀತಿ ಫೋಟೋ ಸೆಟ್ ಆಗುತ್ತೆ. ಇದೊಂದೇ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋದಲ್ಲ. ಸೊ ಇಷ್ಟಕ್ಕೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ದು ಈ ಕಂಪ್ಲೀಟ್ ಆಯಿತು ಅಂತಲ್ಲ. ಸೊ ಇಲ್ಲಿಗೆ ಮುಗ್ದಿಲ್ಲ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಸಿಂಪಲ್ ಆಗಿ ಬ್ಯಾಕ್ ಬಂದು ನಂತರ ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮೊಂದು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೋಬೇಕು. ಸೊ ಓಪನ್ ಮಾಡ್ಕೊಂಡು ಇಲ್ಲಿ ಏನ್ ಸರ್ಚ್ ಮಾಡ್ಬೇಕಪ್ಪ ಅಂತಂದ್ರೆ studio.youtube.com ಅಂತೇಳಿ ನೀವು ಇಲ್ಲಿ ಸರ್ಚ್ ಮಾಡಿಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. studio.youtube.com ಅಂತೇಳಿ ಸರ್ಚ್ ಮಾಡ್ಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಫಸ್ಟ್ನೇ ವೆಬ್ಸೈಟ್ ಅಂದ್ರೆ ಫಸ್ಟ್ನೇ ಲಿಂಕ್ ಶೋ ಆಗ್ತಿದೆ ಅಲ್ವಾ, ಯೂಟ್ಯೂಬ್ ಸ್ಟುಡಿಯೋ ಅಂತ, ಈ ಒಂದು ಆಪ್ಷನ್ಸ್ ಮೇಲೆ ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡಾಗ ನೋಡ್ಕೊಳ್ಳಿ, ಇಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾವ ರೀತಿ ಇಲ್ಲಿ ಶೋ ಆಗುತ್ತೆ ಅಂತೇಳಿ ನೋಡ್ಕೊಳ್ಳಿ. ಈ ರೀತಿ ಬರುತ್ತೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ದು ಪೂರ್ತಿ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಅದನ್ನು ಕ್ಲಿಕ್ ಮಾಡ್ಕೊಂಡಾಗ ಸೊ ಇಲ್ಲಿಗೆ ಬಂದ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸಿಂಪಲ್ ಆಗಿ ಇಷ್ಟೇ ಮಾಡಿದ್ರೆ ಮುಗೀತು ಅಂತಲ್ಲ, ಹಂಗೆ ಹಿಂಗ್ ಜೂಮ್ ಹಾಕಿ ಕೆಳಗಡೆ ನೋಡ್ಕೊಳ್ಳಿ. ಇಲ್ಲಿ ಮೂಲೆಯಲ್ಲಿ ಲಾಸ್ಟ್ ಅಲ್ಲಿ ಇಲ್ಲಿ ಸೆಟ್ಟಿಂಗ್ ಶೋ ಆಗ್ತಿದೆ ಅಲ್ವಾ, ಸೊ ನೋಡ್ಕೊಳ್ಳಿ, ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಈ ಒಂದು ಸೆಟ್ಟಿಂಗ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡಾಗ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಯ್ತು. ಇಲ್ಲಿ ಸಿಂಪಲ್ ಆಗಿ ಏನಪ್ಪಾ ಅಂತಂದ್ರೆ ಜನರಲ್ ಮೇಲೆ ಇಲ್ಲಿ ಸೆಟ್ಟಿಂಗ್ಸ್ ಕೆಳಗಡೆ ಜನರಲ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಏನ್ ಮಾಡ್ಬೇಕು, ಕರೆನ್ಸಿ ಬಂದ್ಬಿಟ್ಟು ನೋಡ್ಕೊಳ್ಳಿ, USD dollar ಅಲ್ಲಿ ಬರುತ್ತೆ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆದ್ರೆ USD dollar ಅಲ್ಲಿ ಅವರು ಅಮೌಂಟ್ ನ ಕೊಡ್ತಾರೆ. ಈಗ ಏನ್ ಮಾಡ್ಬೇಕಪ್ಪ ನಾವು, ಈಗ ಏನ್ ಸೆಟ್ ಮಾಡ್ಕೊಳ್ಬೇಕಪ್ಪ ನೀವು ಅಂತಂದ್ರೆ ಇಲ್ಲಿ ಕೆಳಗಡೆ ಚಾನಲ್ ಅಂತ ಶೋ ಆಗ್ತಿದೆ ಅಲ್ವಾ, ಈ ಒಂದು ಚಾನಲ್ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಬಂದ್ಬಿಟ್ಟು ಕಂಟ್ರಿ, ಈ ಬೇಸಿಕ್ ಇನ್ಫೋ ಇದೆ ಅಲ್ವಾ, ಈ ಕೆಳಗಡೆ ಕಂಟ್ರಿ ಇದೆ ಅಲ್ವಾ, ನಿಮ್ಮ ಒಂದು ದೇಶ ಯಾವ್ದು ಅಂತ ನೀವು ಸೆಟ್ ಮಾಡಿ, ನಾವು ಭಾರತೀಯರಾಗಿರೋದ್ರಿಂದ ಇಂಡಿಯಾ ಅಂತಾನೆ ಸೆಟ್ ಮಾಡ್ಕೋಬೇಕು. ಸೊ ನಿಮ್ಮ ಒಂದು ಕಂಟ್ರಿನ ಅಂದ್ರೆ ಇಂಡಿಯಾನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕೀವರ್ಡ್ಸ್ ಬಂದ್ಬಿಟ್ಟು ಈಗ ನಿಮ್ಮ ಒಂದು ಚಾನಲ್ ನೇಮ್ ಇಟ್ಕೊಂಡ್ರಲ್ವಾ ಯೂಟ್ಯೂಬ್ ಅಲ್ಲಿ, ಆ ಒಂದು ಚಾನಲ್ ನೇಮ್ ಇಲ್ಲಿ ಬಂದ್ಬಿಟ್ಟು ಕೀವರ್ಡ್ಸ್ ಅಲ್ಲಿ ನೀವು ಹಾಕ್ಬೇಕಾಗುತ್ತೆ. ಸೊ ಕೀವರ್ಡ್ಸ್ ಅಲ್ಲಿ ಹಾಕಿದ ನಂತರ ಇಲ್ಲಿ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತ ಇದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ಏನು ಮಾಡೋ ಅವಶ್ಯಕತೆನಿಲ್ಲ ಅಡ್ವಾನ್ಸ್ಡ್ ಸೆಟ್ಟಿಂಗ್ ಮೇಲೆ. ಇಲ್ಲಿ ಲಾಸ್ಟ್ ಅಲ್ಲಿ ಶೋ ಆಗ್ತಿದೆ ಅಲ್ವಾ ಫ್ಯೂಚರ್ ಎಲಿಜಿಬಿಲಿಟಿ, ಸೊ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇದು ತುಂಬಾ ಇಂಪಾರ್ಟೆಂಟು. ಇನ್ನೊಂದಿದೆ ಈಗ ನೋಡ್ಕೊಳ್ಳಿ, ಸ್ಟ್ಯಾಂಡರ್ಡ್ ಫ್ಯೂಚರ್ಸ್ ಅಂತೇಳಿ, ಇದು ಬಂದ್ಬಿಟ್ಟು ತನ್ನಿಂದ ತಾನೇ ಅದು ಎಲಿಜಿಬಲ್ ಆಗಿರುತ್ತೆ. ಇದರಲ್ಲಿ ಯಾವ ಸೆಟ್ಟಿಂಗ್ ಆನ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಕೆಳಗಡೆದು ಸೆಕೆಂಡ್ ಒನ್ ಇಂಟರ್ಮೀಡಿಯೇಟ್ ಫೀಚರ್ಸ್ ಅಂತಿದೆ ಅಲ್ವಾ, ಇದು ಏನಪ್ಪಾ ಅಂತಂದ್ರೆ ಇಲ್ಲಿ ಎನಬಲ್ ಅಂತ ಬರುತ್ತೆ. ನಿಮ್ದು ಬರೀ ಮೊಬೈಲ್ ವೆರಿಫಿಕೇಶನ್, ನಂಬರ್ ವೆರಿಫಿಕೇಶನ್ ಅಂತ ಕೇಳುತ್ತೆ. ಅಲ್ಲಿ ವೆರಿಫಿಕೇಶನ್ ಅಂತ ಒಂದು ಆಪ್ಷನ್ಸ್ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡ್ಕೊಳ್ಳಿ, ಆ ಒಂದು ಸ್ಟೆಪ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಇದನ್ನ ಎಲಿಜಿಬಲ್ ಅಂದ್ರೆ ಎನಬಲ್ ಮಾಡ್ಕೋಬೇಕಪ್ಪ ಅಂತಂದ್ರೆ ನೀವು ಇಲ್ಲಿ ಏನ್ ಮಾಡ್ಬೇಕಂತಂದ್ರೆ ನೋಡ್ಕೊಳ್ಳಿ, ಇದು ಏನಕ್ಕೆ ಎಲಿಜಿಬಲ್ ಅಂದ್ರೆ ಎನಬಲ್ ಮಾಡ್ಕೋಬೇಕು ಅಂತಂದ್ರೆ videos longer than 15 minutes, custom thumbnails, live streaming. ನೀವೇನಾದ್ರೂ 15 ನಿಮಿಷಕ್ಕಿಂತ ಹೆಚ್ಚಿಗೆ ಏನಾದ್ರೂ ವಿಡಿಯೋನ ಮಾಡ್ತೀರಾ ಅಥವಾ ಲೈವ್ ಸ್ಟ್ರೀಮಿಂಗ್ ಮಾಡ್ತೀರಾ ಅಥವಾ ಮತ್ತೆ ಕಸ್ಟಮ್ ತಮ್ನಿಲ್ಸ್ ಆಡ್ ಮಾಡ್ತೀರಾ ಅಂತಂದ್ರೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಇಲ್ಲಿ ನೀವು ವೆರಿಫೈ ಮಾಡಬೇಕು. ಸೊ ಇಲ್ಲಿ ವೆರಿಫೈ ಫೋನ್ ನಂಬರ್ ಅಂತ ಇದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕ್ಬೇಕು, ಅದಕ್ಕೆ OTP ಬರುತ್ತೆ. ಸೊ ಅಲ್ಲಿ ಸಬ್ಮಿಟ್ ಮಾಡಿದ್ರೆ ವೆರಿಫೈ ಅಂತೇಳಿ ಇದನ್ನು ಎನೇಬಲ್ ಹೇಗಾಗೈತು, ಸೊ ಅದನ್ನು ಎನೇಬಲ್ ಆಗುತ್ತೆ. ಇಲ್ಲಿ ಅಡ್ವಾನ್ಸ್ಡ್ ಫೀಚರ್ಸ್ನು ಎನೇಬಲ್ ಅಂತ ಇರುತ್ತೆ. ಸೊ ಈಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಷ್ಟು ಕಂಪ್ಲೀಟ್ ಆದ್ಮೇಲೆ ಲಾಸ್ಟ್ ಒನ್ ಬಂದ್ಬಿಟ್ಟು ಅಪ್ಲೋಡ್ ಇದು ಎಂತ ಇದೆ, ಇದು ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಇದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ನೋಡ್ಕೊಳ್ಳಿ, ಇಲ್ಲಿ ಬೇಸಿಕ್ ಇನ್ಫೋ ಬಂದ್ಬಿಟ್ಟು ಇಲ್ಲೇನು ಟೈಟಲ್ ಅಲ್ಲಿ ಏನು ಆಡ್ ಮಾಡಬೇಡಿ, ಡಿಸ್ಕ್ರಿಪ್ಷನ್ ಟೈಟಲ್ ಹಂಗೆ ಬಿಡಿ. ವಿಸಿಬಿಲಿಟಿ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಪಬ್ಲಿಕ್ ಅಂತ ಇಡಿ. ನಿಮ್ಮ ಒಂದು ಈಗ ವಿಡಿಯೋ ಆಡ್ ಮಾಡ್ತೀರಾ ಅಂತ ಅನ್ಕೊಳ್ಳಿ ಯೂಟ್ಯೂಬ್ ಅಲ್ಲಿ, ಸೊ ಅದು ಬಂದ್ಬಿಟ್ಟು ಅದು ಪಬ್ಲಿಕ್ ಆಗುತ್ತೆ. ಸೊ ಇಲ್ಲಿ ಪ್ರೈವೇಟು ಅನ್ಲಿಸ್ಟೆಡ್ ಅಂತ ಇಡೋಕ್ ಹೋಗ್ಲೇಬೇಡಿ, ಪಬ್ಲಿಕ್ ಅಂತಾನೆ ಮಾಡಿ ವಿಸಿಬಿಲಿಟಿ ಬಂದ್ಬಿಟ್ಟು. ಇಲ್ಲಿ ಮೇನ್ ಲಾಸ್ಟ್ ಒಂದು ಏನಪ್ಪಾ ಅಂತಂದ್ರೆ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತೇಳಿ. ಈ ಒಂದು ಸೆಟ್ಟಿಂಗ್ ಏನಕ್ಕೆ ಅಂತಂದ್ರೆ ಇದೇ ಮೇನ್ ಇಂಪಾರ್ಟೆಂಟ್ ಲಾಸ್ಟ್ ಅಲ್ಲಿ ಇರೋದು. ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಬಂದ್ಬಿಟ್ಟು ಇದೇ ಮೇನ್ ಇಂಪಾರ್ಟೆಂಟು. ಇದೇನ್ ಮಾಡ್ಬೇಕಪ್ಪ ಅಂತಂದ್ರೆ ನೋಡ್ಕೊಳ್ಳಿ, ಇದು ಕೆಳಗಡೆ allow automatic chapters and key moments ಅಂತ ಇದೆ ಅಲ್ವಾ, ಅದು ಕೆಳಗಡೆ ಲೈಸೆನ್ಸ್ ಅಂತಿದೆ, ಅದನ್ನೇನು ಟಚ್ ಮಾಡಕ್ ಹೋಗ್ಬೇಡಿ. ಸೊ ಕೆಳಗಡೆ ವಿಡಿಯೋ ಲ್ಯಾಂಗ್ವೇಜ್, ನೀವು ಈಗ ವಿಡಿಯೋ ಯೂಟ್ಯೂಬ್ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಅಥವಾ ವಿಡಿಯೋ ಮಾಡ್ತಿರ್ತೀರಾ ಕ್ಯಾಮ್ರಾ ಮುಂದೆ ನಿಂತ್ಬಿಟ್ಟು ಅಥವಾ ಸ್ಕ್ರೀನ್ ವಿಡಿಯೋ ಏನೋ ಮಾಡ್ತಿರ್ತೀರಾ. ಸೊ ಆ ವಿಡಿಯೋ ನೀವು ಯಾವ ಒಂದು ಲ್ಯಾಂಗ್ವೇಜ್ ನಲ್ಲಿ ಮಾಡ್ತೀರಾ, ಇಂಗ್ಲಿಷ್ ಮಾಡ್ತೀರಾ, ಹಿಂದಿ ಮಾಡ್ತೀರಾ, ಕನ್ನಡ ಮಾಡ್ತೀರಾ, ಯಾವ ಒಂದು ಲ್ಯಾಂಗ್ವೇಜ್ ನಲ್ಲಿ ಮಾಡ್ತೀರಾ ಅಂತೇಳಿ ನೀವು ಸೆಲೆಕ್ಟ್ ಮಾಡಿ. ಸೊ ನಾನೀಗ ಕನ್ನಡದಲ್ಲಿ ವಿಡಿಯೋ ಮಾಡೋದ್ರಿಂದ ವಿಡಿಯೋ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಕನ್ನಡ ಅಂತ ನಾನು ಸೆಲೆಕ್ಟ್ ಮಾಡ್ಕೊಂಡವನಿ. ನಂತರ ಇಲ್ಲಿ ಟೈಟಲ್ ಅಂಡ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ಅದು ಕೆಳಗಡೆ ಇದೆಯಲ್ವಾ, ವಿಡಿಯೋ ಕೆಳಗಡೆ, ವಿಡಿಯೋ ಲ್ಯಾಂಗ್ವೇಜ್ ಕೆಳಗಡೆ ಇದೆಯಲ್ವಾ ಟೈಟಲ್ ಅಂಡ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ಅಂತೇಳಿ. ಸೊ ಇಂಗ್ಲಿಷ್, ನಾನು ಇಂಗ್ಲಿಷ್ ಇಂಡಿಯಾನ ಸೆಲೆಕ್ಟ್ ಮಾಡ್ಕೊಂಡು ಈ ಟೈಟಲ್ ಡಿಸ್ಕ್ರಿಪ್ಷನ್ ಅಂತಂದ್ರೆ ಏನಪ್ಪಾ ಅಂತಂದ್ರೆ ನಿಮ್ಮ ಒಂದು ವಿಡಿಯೋ ಮಾಡಿರ್ತೀರ, ಅಪ್ಲೋಡ್ ಮಾಡಿರ್ತೀರ ಯೂಟ್ಯೂಬ್ ಅಲ್ಲಿ, ಅಪ್ಲೋಡ್ ಮಾಡ್ಬೇಕಾದ್ರೆ ಟೈಟಲ್ ಬರೀತೀರ, ಇದು ಯಾವ್ದೊಂದು ರಿಲೇಟೆಡ್ ವಿಡಿಯೋ ಐತೆ ಅಂತೇಳಿ. ಸೊ ನಾನ್ ಬಂದ್ಬಿಟ್ಟು ಇಂಗ್ಲಿಷ್ ಇಂಡಿಯಾನಲ್ಲಿ ಇಟ್ಕೊಂಡವ್ನಿ, ನಾ ಇಂಗ್ಲಿಷಲ್ಲೇ ಟೈಟಲ್ನ ಬರೀತೀನಿ. ಸೊ ನೀವು ಕನ್ನಡ ಬಳಸ್ತಿದ್ರೆ ಕನ್ನಡ ಬಳಸಿ, ಹಿಂದಿ ಇಂಗ್ಲಿಷ್ನಲ್ಲಿ ಬರೀತಿದ್ರೆ, ಸೊ ನಾನು ಇಂಗ್ಲಿಷ್ ಬರೆಯೋದ್ರಿಂದ ಟೈಟಲ್ ಡಿಸ್ಕ್ರಿಪ್ಷನ್ ಇಂಗ್ಲಿಷ್ ಇಂಡಿಯಾ ಅಂತಾನೆ ಸೆಲೆಕ್ಟ್ ಮಾಡ್ಕೊಂಡವ್ನಿ. ಹಂಗೆ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಕಾಮೆಂಟ್ಸ್ ಅಂತಿದೆ ಅಲ್ವಾ, ಸೊ ಇದನ್ನ ಆನಲ್ಲೇ ಇಟ್ಕೊಳ್ಳಿ. Show how many viewers like this video ಅಂತಿದೆ, ಇದನ್ನು ರೈಟ್ ಮಾರ್ಕ್ ಮಾಡ್ಕೊಳ್ಳಿ. ಸೊ ರೈಟ್ ಮಾರ್ಕ್ ಮಾಡ್ಕೊಂಡಾಗ ಇನ್ನೊಂದು ಲಾಸ್ಟ್ ಒಂದ್ ಬಂದ್ಬಿಟ್ಟು ಕ್ಯಾಟಗರಿ ಅಂತ ಶೋ ಆಗ್ತಿದೆ ಅಲ್ವಾ? ಸೊ ಇದೇ ಮೇನ್ ಇಂಪಾರ್ಟೆಂಟ್, ಎಲ್ಲರೂ ತಪ್ಪು ಮಾಡೋದು. ಯಾವ ಒಂದು ರಿಲೇಟೆಡ್ ವಿಡಿಯೋಸ್ ಮಾಡ್ತಿರ್ತೀವಿ, ಇದ್ರ ಬಗ್ಗೆ ನಿಮ್ಗೆ ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಫಸ್ಟ್ ಬಂದ್ಬಿಟ್ಟು ನಾನ್ ಅಂತಂದ್ರೆ ಯಾವ್ದು ಇಲ್ಲ ಅಂತ ಅರ್ಥ. ಇಲ್ಲಿ ಕಾರ್ಸ್ ಅಂಡ್ ವೆಹಿಕಲ್ಸ್ ಯಾವ ಒಂದು ಕ್ಯಾಟಗರಿ ಅಂದ್ರೆ ಯಾವ ಒಂದು ರಿಲೇಟೆಡ್ ವಿಡಿಯೋಸ್ ಮಾಡ್ತೀವಿ ಅಂತ ಇರುತ್ತಲ್ವಾ, ಕಾರ್ಸ್ ಅಂಡ್ ವೆಹಿಕಲ್ಸ್ ಅಂತ ಇದೆ ನೋಡಿ. ನೀವೇನಾದ್ರೂ ವೆಹಿಕಲ್ಸ್ ಅಂದ್ರೆ ಗಾಡಿಗಳ ಮೇಲೆ, ಕಾರ್ಗಳ ಮೇಲೆ ಅದ್ರಲ್ಲಿ ವಿಡಿಯೋಸ್ ಮಾಡ್ತಿದ್ರೆ ಸೊ ಕಾರ್ಸ್ ಅಂಡ್ ವೆಹಿಕಲ್ಸ್ ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ ಕಾಮಿಡಿ ರಿಲೇಟೆಡ್ ವಿಡಿಯೋಸ್ ಮಾಡ್ತಿದ್ರೆ ಸೊ ಕಾಮಿಡಿನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಈ ಕ್ಯಾಟಗರಿನಲ್ಲಿ. ನಂತರ ಎಜುಕೇಶನ್, ನೀವು ಶಿಕ್ಷಣದ ಬಗ್ಗೆ ಅಂದ್ರೆ ಎಜುಕೇಶನ್ ಬಗ್ಗೆ ವಿಡಿಯೋಸ್ ಮಾಡ್ತಿದ್ರೆ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀರಲ್ವಾ, ಈ ಒಂದು ಎಜುಕೇಶನ್ ವಿಡಿಯೋ ರಿಲೇಟೆಡ್ ಮಾಡ್ತಿದ್ರೆ ಎಜುಕೇಶನ್ ಮೇಲೆ. ನಂತರ ಇಲ್ಲಿ ಎಂಟರ್ಟೈನ್ಮೆಂಟ್ ಅಂದ್ರೆ ಖುಷಿ ನೀಡೋಕ್ಕೋಸ್ಕರ. ಸೊ ಎಂಟರ್ಟೈನ್ಮೆಂಟ್ ನ ಯಾರು ಸೆಲೆಕ್ಟ್ ಮಾಡ್ಕೊಳ್ತೀರಾ? ಸೊ ಡೌಟ್ಸ್ ಇದ್ರೆ ನಿಮ್ಗೆ ನನ್ಗೆ ಕಾಮೆಂಟ್ ಮಾಡಿ, ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಯಾವ್ದ್ಯಾವ್ದಕ್ಕಂತಾನು. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಎಜುಕೇಶನ್ ಅಂತ ಇದೆ. ನಂತರ ಎಂಟರ್ಟೈನ್ಮೆಂಟ್ ಆಯ್ತಾ. ಮತ್ತೆ ಫಿಲ್ಮ್ ಅಂಡ್ ಅನಿಮೇಷನ್, ಫಿಲ್ಮ್ ಮೇಲೆ ಏನಾದ್ರು ನೀವು ವಿಡಿಯೋಸ್ ಮಾಡ್ತಿದ್ರೆ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Gaming, PUBG, Free Fire, gaming video ಮಾಡ್ತಿದ್ರೆ ಇದನ್ನ ಮಾಡಿ. ನಂತರ how to and style, cutting ಶಾಪಲ್ಲಾಗ್ಲಿ style ಬಗ್ಗೆ ವಿಡಿಯೋಸ್ ಮಾಡ್ತಿದ್ರೆ ಸೊ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮ್ಯೂಸಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ರೆ ಮ್ಯೂಸಿಕ್. ನ್ಯೂಸ್ ಅಂಡ್ ಪಾಲಿಟಿಕ್ಸ್, ನೀವೇನಾದ್ರೂ ರಾಜಕೀಯ ಬಗ್ಗೆ ಮಾಡ್ತಿದ್ರೆ ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನ್ ಪ್ರಾಫಿಟ್ಸ್ ಅಂಡ್ ಆಕ್ಟಿವಿಸಮ್ ಮೇಲೆ ಮಾಡ್ತಿದ್ರೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. People and blogs, blogs videos ಯಾರು ಮಾಡ್ತಿರ್ತೀರಾ, ಪೀಪಲ್ ಅಂಡ್ ಬ್ಲಾಗ್ಸ್ ಮೇಲೆ ನೀವು ಇದನ್ನ ಈ ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಪೆಟ್ಸ್ ಅಂಡ್ ಅನಿಮಲ್ಸ್, ನೀವೇನಾದ್ರೂ ಅನಿಮಲ್ಸ್ ಬಗ್ಗೆ, ಸಾರಿ ಈಗ ಅನಿಮಲ್ಸ್ ಬಗ್ಗೆ ನೀವು ಮಾಡ್ತಿರ್ತೀರಲ್ವಾ, ಪ್ರಾಣಿಗಳ ಬಗ್ಗೆ ಅದು ಮಾಡ್ತೀರಪ್ಪ ಅಂತ ಆ ಒಂದು ರಿಲೇಟೆಡ್ ವಿಡಿಯೋ ಮಾಡ್ತೀರಾ ಅಂದ್ರೆ ಪೆಟ್ಸ್ ಅಂಡ್ ಅನಿಮಲ್ಸ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನನ್ ಬಂದ್ಬಿಟ್ಟು science and technology videos ಬಂದ್ಬಿಟ್ಟು ಇನ್ಫಾರ್ಮೇಶನ್ ತಿಳಿಸ್ತೀವಲ್ವಾ ಯಾರಿಗಾದ್ರು, ಸೊ ಅದನ್ನ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡವನಿ. ನಂತರ ಈಗ ಸ್ಪೋರ್ಟ್ಸ್ ಅಂದ್ರೆ ನೀವು ಕ್ರೀಡೆ ಬಗ್ಗೆ ಮಾಡ್ತಿದ್ರೆ ಅದು, ಟ್ರಾವೆಲ್ ಅಂಡ್ ಇವೆಂಟ್ಸ್, ನೀವು ಟ್ರಾವೆಲ್ ಮಾಡೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ರೆ ಟ್ರಾವೆಲ್ ಅಂಡ್ ಇವೆಂಟ್ಸ್, ಮತ್ತೆ ಕ್ರೀಡೆ ಬಗ್ಗೆ ಮಾಡ್ತಿದ್ರೆ ಸ್ಪೋರ್ಟ್ ಅಂತ ಸೆಲೆಕ್ಷನ್ ಮಾಡಿ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಈಗ ನಾನು ಸೈನ್ಸ್ ಅಂಡ್ ಟೆಕ್ನಾಲಜಿ ಮಾಡಿದ್ದೀನಲ್ವಾ, ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಇಲ್ಲಿ ಸೇವ್ ಅಂತ ಬರುತ್ತೆ. ಇಷ್ಟೇ, ಮತ್ತೇನು ಮಾಡ್ಬೇಕಾಗಿಲ್ಲ ನೀವು. ಇಲ್ಲಿ ಸೇವ್ ಅಂತ ಶೋ ಆಗ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸೇವ್ ಆಗ್ಬಿಡುತ್ತೆ. ಇಷ್ಟೇ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.